ಅಧಿಕಾರ ಹಂಚಿಕೆ ವಿಚಾರವಾಗಿ
ಕ್ಯಾಲೆಂಡರ್ ಅಷ್ಟೇ ಬದಲಾಗಿದೆ ಸರ್, ಬೇರೆ ರಾಜಕೀಯದಲ್ಲಿ ಏನಾದ್ರು ಬದಲಾವಣೆ ಇದೆಯಾ ಅಂತ?
ಕ್ಯಾಲೆಂಡರ್ ಅದೇನು ಬದಲಾಗಿ 365 ಡೇಸ್ ಬದಲಾಗ್ತಾನೆ ಇರ್ತೈತೆ. ಅದೇನು ಅದೇ ಪ್ರಶ್ನೆ ಯಾರು ಹೇಳು?
ರಾಜಕಾರಣದಲ್ಲಿ ಆ ಥರದ ಬದಲಾವಣೆ ಇದೆಯಾ ಸರ್?
ನೀವು ಹೇಳ್ಬೇಕಂತ ನಾವೆಲ್ಲಿ ಹೇಳಿದೆ, ನೀವು ಹೇಳ್ಬೇಕು.
2026 Satish Jarakiholi ಅವರಿಗೆ
ನಿಮ್ಗೇನಾದ್ರು ಪದೋನ್ನತಿ ಏನಾದ್ರು ಇದೆಯಾ ಸರ್?
ಪದೋನ್ನತಿ ಏನಾದ್ರು?
ಪದೋನ್ನತಿ ಆಗುತ್ತಾ ಸರ್? ಪ್ರಮೋಷನ್ ಸಿಗುತ್ತಾ ಸರ್?
ಇಲ್ಲ, ನಾವಂತೂ ಅದ್ರ ಮ್ಯಾಗ ಆಸೆನೂ ಪಟ್ಟಿಲ್ಲ, ನಿರೀಕ್ಷೆ ಮಾಡಿಲ್ಲ.
ನಿರೀಕ್ಷೆ ಇಟ್ಟಿಲ್ಲ ಸರ್.
ಬಂದಾಗ ಬರ್ತೈತೆ ಅಂತ ನಾವು ಅದಕ್ಕಾಯ್ತು, ನಾವೇನು ಆಗಬೇಕು ಅಂತೇನ ಇಲ್ಲ.
ಇನ್ನು ಬಜೆಟ್ ಪ್ರಿಪರೇಷನ್ ಆಗಿಲ್ಲ ಸಿಎಂ ಅಂತೇಳಿ ಒಂದು ಚರ್ಚೆ ನಡೀತಾ ಇದೆ ಸರ್. ಇನ್ನು ಯಾಕೆ ಇನ್ನು ನಾಯಕತ್ವ ಬದಲಾವಣೆ ಚರ್ಚೆ ಇದೆ, ಜನವರಿ 2ನೇ ವಾರದಲ್ಲಿ ಹೈಕಮಾಂಡ್ ಅವ್ರು ಕರೀತಾರೆ ಅನ್ನೋ ಚರ್ಚೆಗಳೆಲ್ಲ ಇದ್ದಾವೆ. ಸಿಎಂ ಬಜೆಟ್ ಪ್ರಿಪರೇಷನ್ ಆರಂಭ ಮಾಡದೇ ಇರೋದು ನೋಡಿದ್ರೆ ಆ ಥರದ ಅನುಮಾನಗಳು.
ಇನ್ನೂ ಟೈಮ್ ಇದಿಲ್ಲ, ಮಾರ್ಚ್ದಾಗ ಮಾಡೋರು ಬಜೆಟು. ಮಾರ್ಚ್ ಅಂದರೆ ಇನ್ನೂ ಫೆಬ್ರವರಿಲಿ ಸ್ಟಾರ್ಟ್ ಆಗ್ಬೋದು ರೀ ಇಲಾಖಾ ಚರ್ಚೆ. ಇನ್ನೂ ಟೈಮ್ ಇದಿಲ್ಲ, ಸಾಕಷ್ಟು ಟೈಮ್ ಇದೆ.
ಅಧಿಕಾರ ಹಂಚಿಕೆ ವಿಚಾರವಾಗಿ
ಕ್ಯಾಲೆಂಡರ್ ಅಷ್ಟೇ ಬದಲಾಗಿದೆ ಸರ್, ಬೇರೆ ರಾಜಕೀಯದಲ್ಲಿ ಏನಾದ್ರು ಬದಲಾವಣೆ ಇದೆಯಾ ಅಂತ?
ಕ್ಯಾಲೆಂಡರ್ ಅದೇನು ಬದಲಾಗಿ 365 ಡೇಸ್ ಬದಲಾಗ್ತಾನೆ ಇರ್ತೈತೆ. ಅದೇನು ಅದೇ ಪ್ರಶ್ನೆ ಯಾರು ಹೇಳು?
ರಾಜಕಾರಣದಲ್ಲಿ ಆ ಥರದ ಬದಲಾವಣೆ ಇದೆಯಾ ಸರ್?
ನೀವು ಹೇಳ್ಬೇಕಂತ ನಾವೆಲ್ಲಿ ಹೇಳಿದೆ, ನೀವು ಹೇಳ್ಬೇಕು.
2026 Satish Jarakiholi ಅವರಿಗೆ
ನಿಮ್ಗೇನಾದ್ರು ಪದೋನ್ನತಿ ಏನಾದ್ರು ಇದೆಯಾ ಸರ್?
ಪದೋನ್ನತಿ ಏನಾದ್ರು?
ಪದೋನ್ನತಿ ಆಗುತ್ತಾ ಸರ್? ಪ್ರಮೋಷನ್ ಸಿಗುತ್ತಾ ಸರ್?
ಇಲ್ಲ, ನಾವಂತೂ ಅದ್ರ ಮ್ಯಾಗ ಆಸೆನೂ ಪಟ್ಟಿಲ್ಲ, ನಿರೀಕ್ಷೆ ಮಾಡಿಲ್ಲ.
ನಿರೀಕ್ಷೆ ಇಟ್ಟಿಲ್ಲ ಸರ್.
ಬಂದಾಗ ಬರ್ತೈತೆ ಅಂತ ನಾವು ಅದಕ್ಕಾಯ್ತು, ನಾವೇನು ಆಗಬೇಕು ಅಂತೇನ ಇಲ್ಲ.
ಇನ್ನು ಬಜೆಟ್ ಪ್ರಿಪರೇಷನ್ ಆಗಿಲ್ಲ ಸಿಎಂ ಅಂತೇಳಿ ಒಂದು ಚರ್ಚೆ ನಡೀತಾ ಇದೆ ಸರ್. ಇನ್ನು ಯಾಕೆ ಇನ್ನು ನಾಯಕತ್ವ ಬದಲಾವಣೆ ಚರ್ಚೆ ಇದೆ, ಜನವರಿ 2ನೇ ವಾರದಲ್ಲಿ ಹೈಕಮಾಂಡ್ ಅವ್ರು ಕರೀತಾರೆ ಅನ್ನೋ ಚರ್ಚೆಗಳೆಲ್ಲ ಇದ್ದಾವೆ. ಸಿಎಂ ಬಜೆಟ್ ಪ್ರಿಪರೇಷನ್ ಆರಂಭ ಮಾಡದೇ ಇರೋದು ನೋಡಿದ್ರೆ ಆ ಥರದ ಅನುಮಾನಗಳು.
ಇನ್ನೂ ಟೈಮ್ ಇದಿಲ್ಲ, ಮಾರ್ಚ್ದಾಗ ಮಾಡೋರು ಬಜೆಟು. ಮಾರ್ಚ್ ಅಂದರೆ ಇನ್ನೂ ಫೆಬ್ರವರಿಲಿ ಸ್ಟಾರ್ಟ್ ಆಗ್ಬೋದು ರೀ ಇಲಾಖಾ ಚರ್ಚೆ. ಇನ್ನೂ ಟೈಮ್ ಇದಿಲ್ಲ, ಸಾಕಷ್ಟು ಟೈಮ್ ಇದೆ.
ಅಧಿಕಾರ ಹಂಚಿಕೆ ವಿಚಾರವಾಗಿ
ಕ್ಯಾಲೆಂಡರ್ ಅಷ್ಟೇ ಬದಲಾಗಿದೆ ಸರ್, ಬೇರೆ ರಾಜಕೀಯದಲ್ಲಿ ಏನಾದ್ರು ಬದಲಾವಣೆ ಇದೆಯಾ ಅಂತ?
ಕ್ಯಾಲೆಂಡರ್ ಅದೇನು ಬದಲಾಗಿ 365 ಡೇಸ್ ಬದಲಾಗ್ತಾನೆ ಇರ್ತೈತೆ. ಅದೇನು ಅದೇ ಪ್ರಶ್ನೆ ಯಾರು ಹೇಳು?
ರಾಜಕಾರಣದಲ್ಲಿ ಆ ಥರದ ಬದಲಾವಣೆ ಇದೆಯಾ ಸರ್?
ನೀವು ಹೇಳ್ಬೇಕಂತ ನಾವೆಲ್ಲಿ ಹೇಳಿದೆ, ನೀವು ಹೇಳ್ಬೇಕು.
2026 Satish Jarakiholi ಅವರಿಗೆ
ನಿಮ್ಗೇನಾದ್ರು ಪದೋನ್ನತಿ ಏನಾದ್ರು ಇದೆಯಾ ಸರ್?
ಪದೋನ್ನತಿ ಏನಾದ್ರು?
ಪದೋನ್ನತಿ ಆಗುತ್ತಾ ಸರ್? ಪ್ರಮೋಷನ್ ಸಿಗುತ್ತಾ ಸರ್?
ಇಲ್ಲ, ನಾವಂತೂ ಅದ್ರ ಮ್ಯಾಗ ಆಸೆನೂ ಪಟ್ಟಿಲ್ಲ, ನಿರೀಕ್ಷೆ ಮಾಡಿಲ್ಲ.
ನಿರೀಕ್ಷೆ ಇಟ್ಟಿಲ್ಲ ಸರ್.
ಬಂದಾಗ ಬರ್ತೈತೆ ಅಂತ ನಾವು ಅದಕ್ಕಾಯ್ತು, ನಾವೇನು ಆಗಬೇಕು ಅಂತೇನ ಇಲ್ಲ.
ಬಜೆಟ್ ಪ್ರಿಪರೇಷನ್ ಆಗಿಲ್ಲ ಸಿಎಂ ಅಂತೇಳಿ ಒಂದು ಚರ್ಚೆ ನಡೀತಾ ಇದೆ ಸರ್. ಇವಾಗ ಯಾಕೆ ಇನ್ನು ನಾಯಕತ್ವ ಬದಲಾವಣೆ ಚರ್ಚೆ ಇದೆ, ಜನವರಿ ಎರಡನೇ ವಾರದಲ್ಲಿ ಹೈಕಮಾಂಡ್ ಅವ್ರು ಕರೀತಾರೆ ಅನ್ನೋ ಚರ್ಚೆಗಳೆಲ್ಲ ಇದ್ದಾವೆ. ಸಿಎಂ ಬಜೆಟ್ ಪ್ರಿಪರೇಷನ್ ಆರಂಭ ಮಾಡದೇ ಇರೋದು ನೋಡಿದ್ರೆ ಆ ಥರದ ಅನುಮಾನ.
ಇನ್ನೂ ಟೈಮ್ ಇದಿಲ್ಲ, ಮಾರ್ಚ್ದಾಗ ಮಾಡೋರು ಬಜೆಟು. ಮಾರ್ಚ್ ಅಂದರೆ ಇನ್ನೂ ಫೆಬ್ರವರಿಲಿ ಸ್ಟಾರ್ಟ್ ಆಗ್ಬೋದು ರೀ ಇಲಾಖಾ ಚರ್ಚೆ. ಇನ್ನೂ ಟೈಮ್ ಇದೆ, ಸಾಕಷ್ಟು ಟೈಮ್ ಇದೆ.